ಬೆಂಗಳೂರು ಮೈಸೂರು ಹೋಗೋ ಬಸ್ಗಳು ನಿಲ್ಲುತ್ತಿಲ್ಲ, ಮಸ್ಕಿ ಪ್ರಯಾಣಿಕರ ಪರದಾಟ. ಹೌದು ಪ್ರಿಯ ವೀಕ್ಷಕರೇ, Bidar to Srirangapatna one fifty A ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಮಸ್ಕಿ ಹೊಸ ಬಸ್ ನಿಲ್ದಾಣ ನಿರ್ಮಾಣವಾಗಿ ಸುಮಾರು ವರ್ಷ ಕಳೆದರೂ ಕೂಡ ಬೆಂಗಳೂರು, ಮೈಸೂರು, ಕೋಲಾರ ಜಿಲ್ಲೆಗಳಿಗೆ ಪ್ರಯಾಣಿಸುವ ಪ್ರಯಾಣಿಕರಿಗೆ ಕಲಬುರಗಿ, ಬೀದರ್, ಸುರಪುರ, ಶಾಪೂರ್ ಡಿಪೋಗಳ ಬಸ್ಗಳು ಮಸ್ಕಿ ಹೊಸ ಬಸ್ ನಿಲ್ದಾಣದಲ್ಲಿ ಕಾದು ಕುಳಿತಿರುವ ಪ್ರಯಾಣಿಕರನ್ನು ಕರೆದುಕೊಂಡು ಹೋಗದೆ ನೇರವಾಗಿ ಹಾದು ಹೋಗುವ ಬಸ್ಗಳನ್ನು ಪ್ರಗತಿಪರ ಯುವಕರು ತಡೆದು ನಿಲ್ಲಿಸಿ ಬಸ್ ನಿಲ್ದಾಣದಲ್ಲಿರುವ ಪ್ರಯಾಣಿಕರನ್ನು ಕರೆದುಕೊಂಡು ಹೋಗುವಂತೆ ಆಕ್ರೋಶ ವ್ಯಕ್ತಪಡಿಸಿರುವ ಘಟನೆ ಸೋಮವಾರ ಸಾಯಂಕಾಲ ಮಸ್ಕಿ ಹೊಸ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಮಾಹಿತಿ ತಿಳಿದ ಮಸ್ಕಿ ಘಟಕ ವ್ಯವಸ್ಥಾಪಕರು ಸ್ಥಳಕ್ಕೆ ಆಗಮಿಸಿ ಪ್ರಯಾಣಿಕರ ಮತ್ತು ಪ್ರಗತಿಪರ ಯುವಕರ ಅಹವಾಲುಗಳನ್ನು ಸ್ವೀಕರಿಸಿ ಪ್ರಯಾಣಿಕರಿಗೆ ಆಗುವ ತೊಂದರೆಯನ್ನು ಜಿಲ್ಲಾ ಮತ್ತು ಕಲಬುರಗಿ ಕೇಂದ್ರ ವ್ಯವಸ್ಥಾಪಕರಿಗೆ ಕೂಡಲೇ ಮಾಹಿತಿ ನೀಡಿ ಕಲಬುರಗಿ, ಬೀದರ್, ಸುರಪುರ, ಶಾಪೂರ್ ಡಿಪೋಗಳ ಬಸ್ಗಳು ಮಸ್ಕಿ ಹೊಸ ಬಸ್ ನಿಲ್ದಾಣದಲ್ಲಿ ನಿಲ್ಲಿಸಿ ಪ್ರಯಾಣಿಕರನ್ನು ಕರೆದುಕೊಂಡು ಹೋಗುವಂತೆ ವ್ಯವಸ್ಥೆ ಮಾಡುವುದಾಗಿ ಭರವಸೆ ನೀಡಿದರು.
ಸರ್, ತಾಲೂಕಾ ಘೋಷಣೆಯಾಗಿ ಮಸ್ಕಿ ತಾಲೂಕಿನಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ನಿರ್ಮಾಣ ಆಗೈತೆ ರೀ. ಇದುವರೆಗೂ ಏನೈತೆ, ಸಾಯಂಕಾಲ ಆದ ತಕ್ಷಣ ಏನೈತೆ, ಇಲ್ಲಿ ಸಾರ್ವಜನಿಕರು ಇದ್ರೂ ಬೆಂಗಳೂರಿಗೆ, ಮೈಸೂರಿಗೆ, ಈ ಭಾಗ ಕೋಲಾರ ಗಿಲಾರ ಎಲ್ಲ ಹೋಗ್ತಕ್ಕಂಥ ಜನರಿಗೆ ಒಳಗಡೆ ಬಸ್ಗಳೇ ಬರೋಂಗಿಲ್ಲ. ಈ ಆರೋಪ ಇವತ್ತೇನೈತೆ ಯುವಕರು ರೊಚ್ಚಿಗೆದ್ದೇನೈತೆ ನಿಮ್ಮ ಮುಂದೆ ಆಕ್ರೋಶ ವ್ಯಕ್ತಪಡಿಸ್ಕೊಂತಾರೆ ಸರ್.
ಹ್ಞೂ
ಇದ್ರ ಬಗ್ಗೆ ನಿಮ್ಮ ಗಮನಕ್ಕಿತ್ತೇನ್ರಿ ಮೊದ್ಲ? ಮತ್ತೆ ಏನು ಮಾಡ್ತೀರಿ ಈಗ?
ಮೊದಲ ಗಮನಕ್ಕಿತ್ತು. ಇದ್ದ ಮೇಲೆ ಏನು ಮಾಡಿದ್ವಿ ನಾವು, ನಮ್ಮ ಕಂಟ್ರೋಲರ್ನ ಹೊರಗಡೆ ನಿಂದ್ರಿಸಿದ್ವಿ.
ಹಾಂ
ಕಂಟ್ರೋಲ್ ಹೊರಗಡೆ ನಿಂದ್ರಿಸಿ ಗಾಡಿಗಳೆಲ್ಲ ಒಳಗೆ ಬಿಡೋಕೆ ವ್ಯವಸ್ಥೆ ಮಾಡಿದ್ದೀವಿ.
ಹಾಂ ಸರ್.
ಆಮೇಲೆ ಇನ್ನೊಂದು ಬಾರಿ ಕೂಡ ನಮ್ಮ, ಯಾಕಂದ್ರೆ ಇದು ರಾಯಚೂರು ವಿಭಾಗದಿಂದ ನಾವು ಕೇಂದ್ರ ಕಚೇರಿಗೆ ಪತ್ರ ಬರಿತೀವಿ. ಕೇಂದ್ರ ಕಚೇರಿಗೆ ಪತ್ರ ಬರೆದು ನಮ್ಮ ಈ ಮಸ್ಕಿ ಮುಖಾಂತರ ಯಾವ್ಯಾವ ವಾಹನಗಳು ಕಾರ್ಯಾಚರಣೆ ಆಗ್ತವೆ, ಎಲ್ಲ ವಾಹನಗಳನ್ನು ಕೂಡ ಮಸ್ಕಿ ಬಸ್ ಸ್ಟ್ಯಾಂಡಿಂದ, ಹೊಸ ಬಸ್ ಸ್ಟ್ಯಾಂಡಿಂದ ಕಾರ್ಯಾಚರಣೆ ಆಗುವಂತೆ ತಾವು ಕ್ರಮ ಕೈಗೊಳ್ಳಬೇಕಂತಂದು ನಾವು ಕೇಂದ್ರ ಕಚೇರಿಗೆ ಪತ್ರ ಬರಿತೀವಿ.
ಹ್ಞೂ ಹ್ಞೂ
ಪತ್ರ ಬರೆದು ಆ ಮೂಲಕ ಯಾವ ಬರಿತೀವಿ.
ಬರ್ದಿರಾ ಅಥವಾ ಬರಿತೀರಾ ಸರ್ ಇವಾಗ?
ಮೊದಲೆಲ್ಲ ಬರೆದಿದ್ದೀವಿ, ಈಗ ಇನ್ನೊಂದು ಸರಿ ಬರಿತೀವಿ.
ಹಾಂ ಹಾಂ ಈಗ ಬರೆದ್ರೂ ಮತ್ತೆ ಅವ್ರು ಒಳಗಡೆ ಬರೋಂಗಿಲ್ಲ ಅಂದಮೇಲೆ ಅದು ಅವ್ರ ಮೇಲೆ ಏನು ಕ್ರಮ ತೊಗೊಂತೀರಿ ಸರ್?
ಈಗ ಇನ್ನೊಂದು ಸರಿ ಬರಿತೀವಿ. ಈಗ ಇನ್ನೊಂದು ಇನ್ನೊಂದು ಸರಿ ಬರಿತೀವಿ. ಬರೆದ ಮೇಲೆ ಆಯಾ ಸಂಬಂಧಪಟ್ಟ ಘಟಕ ವ್ಯವಸ್ಥಾಪಕರಿಗೆ ಅವರು ನಿರ್ದೇಶನ ಕೊಡ್ತಾರೆ. ಆ ಘಟಕ ವ್ಯವಸ್ಥಾಪಕರು ತಮ್ಮ ಡ್ರೈವರ್ ಕಂಡಕ್ಟರ್ಗಳಿಗೆ ಅವರು ಹೇಳಿ ಕಳಿಸ್ತಾರೆ.
ಹಾಂ
ಹೇಳಿ ಕಳಿಸಿದ ಮೇಲೆ ಆ ಬಸ್ಗಳು ಒಳಗಡೆ ಬರೋಕ್ಕೆ ಏನು ಕ್ರಮ ಕೈಗೊಳ್ಬೇಕು ಕೈಗೊಳ್ತಾರೆ.
ಹಾಂ ನಿಮ್ಮ ಹೆಸರು, post sir?
Adappa, depot manager, Maski.
Okay.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ಪ್ರಜಾ ಪ್ರತಿಧ್ವನಿ ಕನ್ನಡ ಸುದ್ದಿ ಮಾಧ್ಯಮ.